ಅತ್ಯಾರ, ಮಾಡಿರೋ ಅಡಿಗೆ ಎಲ್ಲಾನು ತಂದಿಟ್ಟಿದ್ದೀನಿ. ನೀರು ಒಂದ್ ತಂದ್ರಾಯ್ತು. ನಾ ನೀರ್ ತರ್ತೀನಿ. ಮಾವರು ಈ ಪುಟ್ಟಿ ಹೊರಗಡೆ ಕುಂತಿದ್ರು ನೋಡ್ರಿ, ಸ್ವಲ್ಪ ಕೂಗ್ರಿ, ಬರ್ತಾರ ಅವರು. ಅಷ್ಟರಲ್ಲಿ ನೀರ್ ತರ್ತೀನ್ರಿ, ಊಟ ಮಾಡಿದ್ರಾಯ್ತು, ಅಲ್ಲೇ ಒತ್ತಾಗೈತಿ. ಸರಿ ಆಯ್ತು, ನಾನು ಅವ್ರನ್ನ ಕರಿತೀನಿ. ನೀನಂದ ನೀರಂತ ತಾಂಬ ಹೋಗು, ಅಲ್ಲೇ ಲೇಟ್ ಆಗೈತಿ. ಇನ್ನು ಇವ್ರಿಗೆ ಹಶುವಾಗಿಲ್ಲ. ಹಾಲಕ್ಕಂಬಂದ್ ಬರತ್ಲೇ ಲೇಟ್ ಆಗೈತಿ, ಇನ್ನೂ ಹೊಟ್ಟೆ ಹಸುವಾಗಿಲ್ಲ ನಾ ಅವ್ರಿಬ್ರಿಗೆ. ನಾ ಕರಿತೀನಿ, ನೀನೋಗಂದ ನೀರ್ ತಾಂಬ ಹೋಗು. ಹಾ, ಸರಿ ರೀ ಅತ್ತಾರ. ಓ ಯಜಮಾನ, ಓಯ್ ಪುಟಿ, ಬರ್ರಿ, ಇನ್ನ ನಿಮ್ಗೆ ಹಸುವಾಗಿಲ್ಲ, ಊಟ ಮಾಡೋಣ ಬರ್ರಿ. ಮಾಡಿರೋ ಎಲ್ಲ ತಿಂಡಿನೂ ತಂದಿಟ್ಟು ಬಿಟ್ಟಾಳ ಗಂಗಾ. ಊಟ ಮಾಡಿದ್ರ ಆಯ್ತು ಎಲ್ರು. ಇವ್ರು ಬರೋವಲ್ರು ನೋಡಿ, ಎಷ್ಟು ಸರಿ ಕರಿಬೇಕ ಏನ್ ಇವ್ರನ್ನ? ಏನ್ ಅತಿಥಿಗಳಾದಾರ ಸಾಕ್ತಾರ, ನಾಚಿ ಅಂತಾರ ಊಟ ಮಾಡಕ. ಎಷ್ಟೊತ್ತಾತ್ ನೋಡ ಕರ್ದು, ಇನ್ನ ಬರೋವಲ್ರು ನೋಡು. ಮೊಮ್ಮಗಳು ತಾತ ಏನ್ ಮಾಡ್ತಾರ ಅಂತ ಕೆಲ್ಸ ಇಲ್ಲಿ ಹೊರಗ. ನೋಡಿ ಫ್ರೆಂಡ್ಸ್, ನಾವು ನಾಗರ ಪಂಚಮಿಗೆ ಇಷ್ಟು ವಿಧ ವಿಧವಾದ ಅಡಿಗೆ ಮಾಡಿದೀವಿ. ನೀವು ಯಾವ್ಯಾವ ಥರ ಅಡಿಗೆ ಮಾಡ್ತೀರಿ ಕಮೆಂಟ್ ಮಾಡಿ ತಿಳಿಸಿ. ಹಂಗೆ ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ನೀಡಿ. ಹಂಗೆ ಇನ್ನೂ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊಳ್ತಾ ಇದ್ದೀನಿ. ಏ ಬುಜ್ಜಿ, ಏ ಅಜ್ಜಯ್ಯ, ಇವತ್ತು ಬರ್ತೀರಾ ಇಲ್ಲ ಊಟಕ್ಕೆ ನೋಡ್ರಿ ನೀವು. ನಾ ಊಟ ಮಾಡ್ತೀನಿ ನೋಡ ಹಂಗಾರ.
ನಡಿ ಬುಜ್ಜಿ ಹೋಗಮ್ಮ, ನಿಮ್ಮ ಅಜ್ಜಿ ಆಗ್ಲಿಂದ ಕೂಕತ್ತಾರ. ಇನ್ನು ಹೋಗ್ಲಿಲ್ಲ ಅಂದ್ರೆ ಮತ್ತೆ ನಮ್ಗೆ ಗುಣಕಲ್ ತಗಂದ ಬರ್ತಾಳ ಬಿಡು ಹೊರಕ. ನಡಿ ನಡಿ ಹೋಗಮ್ಮ, ಮತ್ತೆ ಆಕಿ ಕೂಡ ಯಾಕೆ ಬೈಸ್ಕನದು.
ಹ್ಞೂ ಅಜ್ಜಯ್ಯ, ಅಜ್ಜಿ ಆಗ್ಲಿಂದಾನು ಕರಿತಾ ಇದೆ, ಬಾ ಹೋಗೋಣ, ಮತ್ತೆ ಬೈತೈತೆ ನೋಡು. ಹೋಗೋಣ ನಡಿ ಅಜ್ಜಯ್ಯ.
ಜಲ್ದಿ ಜಲ್ದಿ ಬಾ ಬುಜ್ಜಿ, ನಿಮ್ಮ ಅಜ್ಜಿ ಆಲೆ ಎಲ್ಲಾನು ಊಟಕ್ ರೆಡಿ ಮಾಡ್ಕೊಂಡ್ ಕುಂತೈತಿ. ನೀನು ಮೊಲ್ಲಕ್ಕೂ ಬರ್ಬೇಡ, ಮತ್ತೆ ಬೈಸ್ಕೊಂತೀ ನೋಡು.
ಹೌದಜ್ಜಯ್ಯ, ಅಜ್ಜಿ ಆಲೆ ಎಲ್ಲ ರೆಡಿ ಮಾಡ್ಕೊಂಡ್ ಕುಂತೈತಿ, ನಡಿ ನಡಿ, ಮತ್ತೆ ಬೈಸ್ಕೊಂತಿ. ಹೌದು, ಮತ್ತೆ ಅದು ಅಜ್ಜಿಗೆ ಸ್ವಲ್ಪ BP ಜಾಸ್ತಿ ಇದ್ದಂಗ ಐತಿ, ಎಲ್ಲದಕ್ಕೂ ಬೈತೈತಿ. ಮತ್ತೆ ಯಾಕೆ ಬೈಸ್ಕೊಳೋಣ, ನಡಿ ಅಜ್ಜಯ್ಯ, ಹೋಗೋಣ ನಡಿ.
ಸರಿ ಬಾ ಹೋಗೋಣ.
ಅಲ್ಲ, ಅವಾಲಿಂದ ಕರೆಕತ್ತೀನಿ ಉಂಬಕ್ ಬರ್ರಿ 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 ಅಂತ, ನಿಮ್ ಕಿವಿ ಕಿವಿ ಕೇಳಿಸ್ತೈತೆ ಇಲ್ಲ? ಏ ಅಜ್ಜಯ್ಯ, ನಿನಗೇನ ಗೊತ್ತಾಗಲ್ಲ? ನಾ ಹುಡುಗಿ ಸಣ್ಣದೈತಿ, ನಿನಗ್ ಗೊತ್ತಾಗಲ್ಲನು? ಅವಾಲಿಂದ ಕೂಗಕತ್ತೀನಿ, ಆ ಹುಡುಗಿನ ಕರ್ಕೊಂಡು ಬಾ, ಬರಕ್ ಬರಲ್ಲ ಏನನ್ ದಗದ ಕೇಳ್ದಾರ ದಿನ್ಸ್ ಮಾಡ್ತೀರಿ ನೋಡು. ಉಂಬಕ್ ಕೂಡ ಬರಕ್ ತ್ರಾಸ್ ನಿಮಗೆ. ನೀನ್ ಮುದಿಯತ್ತಾಗಿ ನೋಡಿ, ನೀನು ಎದಕ್ಕಾಗ್ಯಾನ ಮುದಿಯತ್ತ? ಆ ಹುಡುಗಿನ ಕರ್ಕೊಂಬ ಅಂತ ಆವಾಗ್ಲಿಂದ ಕೂತೀನಿ, ಅಲ್ಲೇ ಹೊರ ಕುಂತಾರ. ನಾನ್ ಕರೆದು ಒಂದ್ ತಾಸ ಆತ್ ನೋಡು, ಇವಾಗ ಬಂದಿರ್ ನೋಡು.
ಅದು ಆಗಲ್ವೇ, ನೀ ಕೂಗೋದು ನಮಗೂ ಕೇಳಿಸ್ತಿತ್ತು. ಆ ಪುಟ್ಟಿದು ಇನ್ನೂ ಒಂದ್ ಪೇಜ್ ಹೋಮ್ವರ್ಕ್ ಇತ್ತು, ಅದನ್ನ ಬರ್ಸ್ಕೊಡ ಅಜ್ಜಯ್ಯ, ಇದು ನನ್ಗೆ ಬರೋದಿಲ್ಲ ಅಂತಿತ್ತು, ಸ್ವಲ್ಪ ಹೇಳ್ಕೊಡ್ತಿದ್ದೆ. ಮತ್ತೆ ಅರ್ಧಂಬರ್ಧ ಆಗುತ್ತಂತಂದು ಅಷ್ಟು ಬರ್ದ್ರ ಆಗುತ್ತಮ್ಮ ಅಂತ ನಾನೇ ಹೇಳ್ದೆ. ಇನ್ನು ಎರಡ್ ಲೈನ್ ಇತ್ತು, ಎರಡ್ ಲೈನ್ ಬರ್ದು ಬರೋತ್ಲೆ ಎಷ್ಟ್ ಮಾಡ್ತಾಳ ನೋಡು ಈಕಿ. ಹಂಗ ತಾಸ್ಗಟ್ಲೆ ಕೂತ್ ಕಾತ್ಕೊಂಡ್ ಕುಂತಾರ್ ದಿನ್ಸ್ ಮಾತಾಡ್ತಾಳ. ಆಯ್ತಲ್ಲ ತಗೋ ಬಂದ್ವಿ. ಹಂಗಾಕ್ ಮಾಡ್ತಿ.
ಬಂದಿರೋದೇ ಲೇಟಾಗಿ, ತಪ್ಪು ಮಾಡಿದ್ದು ಒಪ್ಪಿಯನಲ್ಲ ನೀವು ತಾತ ಮೊಮ್ಮಗಳು. ಸರಿ ಆಯ್ತು ಬರ್ರಿ ಕುತ್ಕರಿ. ಇವಾಗನ ಬರ್ತೀರಾ ಇಲ್ಲಿ ನೋಡ್ರಿ, ನಾ ಅಲ್ಲೇ ನಿಂತ್ಕೊಂತೀರ. ಮಾಡಿದ್ದೆಲ್ಲ ತಣ್ಣಗಾಗತನ ಊಟ ಮಾಡ್ಬೇಡ್ರಿ ನೀವು. ಬರ್ರಿ ಕೂತ್ಕೊ ಬರ್ರಿ. ಸರಿ ಆಯ್ತಜ್ಜಿ, ಬಂದ್ವಿ. ಓ ಪುಟಿ, ನೀನ್ ಈ ಕಡೆ ಬಾ, ಸ್ವಲ್ಪ ಈ ಕಡೆ ಬಂದ್ ಕುತ್ಕ. ಮನೆ ತುಂಬಾ ಮಾಡಿರೋ ತಿಂಡಿನ ತುಂಬಿಟ್ಟೈತಿ. ಏ ಅಯ್ಯ ಅಜಯ, ನೀನು ಈ ಕಡೆ ಬಾ, ನನ್ ಬಗಲ ಬಾ. ಆ ಕಡೆ ಪುಟ್ಟಿ ಅವ್ರಮ್ಮ ಕೂಡ್ತಾರ, ನೀನ್ ಈ ಕಡೆ ಬಾ. ಅಜ್ಜಿಗೆ ನಿನ್ ಮೇಲೆ ಎಷ್ಟು ಪ್ರೀತಿ ಐತಿ ನೋಡು, ನನ್ ಬಗಲ್ ಬಂದ್ ಕುತ್ಕ ಅಂತ ಹೇಳ್ತೈತೆ ನಿನ್ಗೆ. ನೋಡು ಎಷ್ಟು ಪ್ರೀತಿ ಐತಿ, ಆದ್ರೂ ಹೊರಗೆ ತೋರಿಸ್ಕೊನಲ್ಲ, ಸುಮ್ ಸುಮ್ನೆ ಬೈತೈತೆ. ಏ ಬಿಜ್ಜಿ, ನಿನ್ಗೆ ಯಾವ ತರ ಕಾಣಿಸ್ತೇನೆ ಇದು? ಅಲ್ಲಿ ಕುಂದ್ರಾಕ್ ಜಾಗ ಇರ್ಲಿಲ್ಲ, ಅದಕ್ಕೆ ಈ ಕಡೆ ಕರೆಯಕತ್ತೀನಿ. ಏನ್ ಮುದಿಯರಾದಂಗೆಲ್ಲ ಪ್ರೀತಿ ಏನ್ ಹೆಚ್ಚಾಗ್ತೈತೆ ಅಂದ್ ಮಾಡಿ ಏನ್ ಗುಂಡವ? ಹಂಗೇನಿಲ್ಲ, ಅಲ್ಲಿ ಜಾಗ ಆಗಲ್ಲ ಅಂತ ಕರ್ದಿನ ಅಷ್ಟೇನೆ.
ನನಗೂನು ಗೊತ್ತು ಬಿಡು, ನೀನೇನ್ ಹೇಳ್ಬೇಡ ನನ್ ಮ್ಯಾಲೆ ನಿನಗ್ ಪ್ರೀತಿ ಇಲ್ಲ ಅಂತಂದು. ಅದು ಸಣ್ಣ ಹುಡುಗಿ ಏನ ಅಂತು, ಅದಕ್ಕೆ ಆ ಹುಡುಗಿಗೆ ಯಾಕೆ ಹಂಗಂತಿ ಬಿಡು. ನಿನ್ ಬುದ್ಧಿ ನನಗ್ ಗೊತ್ತಿಲ್ವಾ?
ಸರಿ, ಏನ್ ಹಿಂಗ ಮಾತಾಡ್ಕೊಂಡು ನಿಂದಿರ್ತೀರಿ? ಇವತ್ತು ಊಟ ಗೀಟ ಬರ್ತೀರ? ಈಗೇನು ಬರ್ತೀರ ಇಲ್ಲ ಹೇಳ್ರಿ, ನಾನು ಊಟ ಮಾಡ್ಬಿಡ್ತೀನಿ. ನನ್ಗಂತೂ ಹೊಟ್ಟೆ ಹಸುವಾಗೈತಿ. ನೀವು ಮಾತಾಡೋದು ನೋಡ್ರಿ, ನಿಮ್ಗಿನ್ನೂ ಹೊಟ್ಟೆ ಹಸುವಾಗಿಲ್ಲ ಅಂತ ಕಾಣುತ್ತ. ನನಗಂತೂ ಹಸುವಾಗೈತಿ, ಮುಂಜಾನಿಂದ ಏನು ಉಂಡೇ ಇಲ್ಲ. ನೀವೇನ್ ಬರ್ತೀರಾ ಇಲ್ಲಪ್ಪ, ಈ ನಾ ಉಣ್ಲಾ?
ನಾವೂನು ಬೆಳಗ್ಗೆಯಿಂದನು ಏನು ತಿಂದಿಲ್ಲ. ನೀವು ನಾಗರ ಪಂಚಮಿ ಅಂತಂದು ಬೆಳಗ್ಗೆನು ಏನ್ ಊಟ ಮಾಡಿರ್ಲಿಲ್ಲ. ಇವನ್ ಕೂಡ ಪೂಜೆ ಮಾಡತನ ಏನ್ ಊಟ ಮಾಡ್ಬೇಡ್ರಿ ಅಂದ್ರಿ. ನಾನು ಹಂಗ ಉಪವಾಸ ಹೊಲಕ್ ಹೋದ್ನೆ, ಪುಟ್ಟಿನೂ ಹಂಗ ಉಪವಾಸ ಹೋಗಿ ಸ್ಕೂಲಿಗೆ ಹೋಗಿ ಬಂದಾಳ. ನಮ್ಗೂನು ಹಸುವಾಗೈತೆ, ನಾವೂನು ಉಣ್ತೀವಿ ಹೇಳು.
ಸರಿ ಆಯ್ತು, ಕೆಲ್ಸಕ್ ಬರೋ ಎಲ್ಲ ಯಾಕೆ ಮಾತಾಡ್ತೀರಿ? ಬಂದ್ ಕುಂತ್ಕರಿ, ಗೌರಿ ಬಂದು ಬಡ್ಸಿ ಕೊಡ್ತಾಳ, ಉಣಂತ್ರಿ.
ಸರಿ ಆಯ್ತು ಬಿಡು. ಬುಜ್ಜಿ, ನೀನ್ ಈ ಕಡೆ ಕೂಡ ಬಾ, ನೀನ್ ಸಣ್ಣಕ್ಕಿದೆಯಲ್ಲ, ಇಲ್ಲಿ ಆಗುತ್ ಜಾಗ. ನಾನ್ ನಿಮ್ಮ ಅಜ್ಜಿ ಬಗಲ್ ಹೋಗ್ತೀನಿ ಬಾ. ಇಲ್ಲಿ ನನಗೆ ಕೂಡಕ್ ಜಾಗ ಆಗಲ್ಲ. ನಾನ್ ನಿನಗೆ ಇಲ್ಲಿ ಕೂಡ, ಇಲ್ಲಿ ನೀನ್ ಇಲ್ಲಿ ಕೂಡು, ನಿನ್ ಬಗಲ ನಿನ್ ಮಮ್ಮ ಕೂಡ್ತಾಳ. ನಾನ್ ನಿಮ್ಮ ಅಜ್ಜಿ ತಲೆ ಹೋಗ್ತೀನಿ, ನಿಮ್ಮ ಅಜ್ಜಿ ತಲೆ ಹೋಗ್ತೀನಿ.
ಸರಿ ಆಯ್ತು ಅಜ್ಜಯ್ಯ. ಅಜ್ಜನ್ಗೂ ಅಜ್ಜಿ ಬಗಲ್ ಕುಂದ್ರಕ್ಕೆ ಎಷ್ಟು ಆಸೆ ಐತೆ ನೋಡು. ಸರಿ ಹೋಗ್ ಅಜ್ಜಯ್ಯ, ಅಜ್ಜಿ ಬಗಲನೇ ಕೊಡು, ನಾನಿಲ್ಲೇ ಕೊಡ್ತೀನಿ.
ಬುಜ್ಜಿ, ನೀನು ನನಗೆ ಕಾಮಿಡಿ ಮಾಡ್ತೀಯಾ?
ಹಾಗೇನಿಲ್ಲ ಅಜ್ಜಯ್ಯ, ಬಾ ಬಾ, ಮತ್ತೆ ಇಲ್ಲೇ ಮಾತಾಡ್ಕೊಂಡು ನಿಂತ್ರ ಅಜ್ಜಿ ಮತ್ತೆ ಬೈತೈತಿ ನೋಡು. ನಡಿ, ಅಜ್ಜಿ ಬಗಲ್ ಕುಡ್ದಂತೆಲ್ಲ ಕೂಡು, ನಾನು ಇಲ್ಲಿ ಕುಡ್ದು ಊಟ ಮಾಡಂಬ್ರಿ. ಅಮ್ಮನೂ ಕರೀತೀನಿ, ಊಟ ಮಾಡೋಣ ನಡಿ. ಮತ್ತೆ ಅಜ್ಜಿ ಜೊತೆ ಮತ್ತೆ ಯಾಕೆ ಬೈಸ್ಕೋತೀಯ?
ಸರಿ ಕಣವ, ನೀನ್ ಈ ಕಡೆ ಬಾ, ನಾನು ಆ ಕಡೆ ಹೋಗ್ತೀನಿ.
ಹ್ಮ್ ಹ್ಮ್ ಇಲ್ಲೇ ಕೂತ್ಕ, ಇನ್ನು ಆ ಕಡೆ ಎಲ್ಲಿ ಹೋತಿ? ಆ ಮೂಲೆಗೆ ಎಲ್ಲಿ ಕೊಡ್ತಿ? ಇಲ್ಲೇ ಕೂತ್ಕ.
ಹ್ಮ್, ಸರಿ ಕಣೆ. ಬುಜ್ಜಿ, ನೀನು ಕೂತ್ಗಾರಮ್ಮ.
ಹಾ, ಸರಿ ಅಜ್ಜಯ್ಯ. ಅಮ್ಮ, ಇನ್ನು ಏನ್ ಮಾಡಕತ್ತೈತಿ? ಎಲ್ರು ಕೂತ್ಕೊಂಡು ಇನ್ನು ಒಳಗಡೆ ಏನ್ ಮಾಡಕತ್ತೈತಾನೆ? ಎಲ್ಲ ತಂದಿಟ್ಟೈತಿ, ಬಂದು ಊಟ ಬಡಿಸಿರ ಆತಲ್ಲ. ಏನ್ ಮಾಡಕತ್ತೈತೆ ಏನ್ ನಮ್ಮಮ್ಮ? ಅಮ್ಮ, ಅಮ್ಮ, ಬಾಮ್ಮ, ಎಲ್ರು ಕುಂತಿದೀವಿ ಊಟ ಮಾಡಕ. ಊಟ ಬಡಿಸ್ಬಾರಮ್ಮ. ಹಾ, ಬಂದೆ. ಆಗ್ಲಿಂದನು ನಿಮ್ಮ ಅಜ್ಜಿ ಕೂಗಕತ್ತೈತಿ, ನಿಮ್ ತಾತ ನೀವು ಇವಾಗ ಬಂದ್ರೆ ನೀವು ಇಷ್ಟೊತ್ತನ ಏನ್ ಮಾಡಕತ್ತಿದ್ರಿ?
ಅದು ಏನಿಲ್ಲವ, ಬುಜ್ಜಿದು ಹೋಮ್ವರ್ಕ್ ಇದ್ವಲ್ಲ, ಇನ್ನ ಎರಡ್ ಲೈನ್ ಇದ್ವು. ಅವ್ ಎರಡ್ ಲೈನ್ ಬರ್ದ್ರ ಹೋದ ಬರ್ದು ಹೋದ್ರಾತಂತಂದು ಬರ್ಯಾಕತ್ತಿದ್ವಿ. ಅಷ್ಟೊತ್ಲೆ ನೀವು ಕೂಗ್ಯಾಕತ್ತಿ ಬಿಟ್ರಿ ಅವಾಗಿಂದ ಅತ್ತಿ ಸೊಸಿ.
ಹೌದೇನ್ರಿ ಮಾವ, ನಮಗೇನ್ ಗೊತ್ತ್ರಿ, ಬರಾಗ ಕುಂತಾರ ಇನ್ನ ಬರ್ವಲ್ರಲ್ಲ ಅಂತ ನಾ ಕೂಗಕತ್ತಿದ್ವಿ. ಈಗೇನೆಲ್ಲ ಹೋಮ್ವರ್ಕ್ ಆದ್ವನ್ರಿ? ಬುಜ್ಜಿ ಎಲ್ಲ ಹೋಮ್ವರ್ಕ್ ಬರ್ದ್ಲಾ ರೀ?
ಹ್ಞೂ ನಮ್ಮ, ಎಲ್ಲ ಬರ್ದ್ಲ ನೋಡು.
ಹೌದಾ, ಸರಿ ಆಯ್ತು, ಬೇಸಾತ್ ಬಿಡು ಮಾಮ. ಅಮ್ಮ, ನನಗೆ ಉಂಡೆ ಎಲ್ಲಾನು ಎರಡೆರಡ ಉಂಡೆ ಹಾಕಮ್ಮ. ಏ ಬುಜ್ಜಿ, ಎರಡೆರಡಾದ್ರ ಓಸು ತಿನ್ನೋದಾಗಲ್ಲ. ಎಲ್ಲ ರುಚಿ ನೋಡಂತಿ, ಎಲ್ಲವನು ಒಂದೊಂದ್ ಹಾಕ್ಸ್ಕೆ ಸ್ವಲ್ಪ ಸ್ವಲ್ಪ ತಿನ್ನಂತಿ. ಎರಡೆರಡು ಹಾಕ್ಸಂದ್ರ ಎರಡ ಒಂದ ತರದ್ ಉಂಡಿ ತಿಂತಿ ನೋಡು. ಎಲ್ಲ ತರದ್ದು ರುಚಿ ನೋಡಂತಿ, ಎಲ್ಲಾನು ಅರ್ಧರ್ಧ ಒಂದೊಂದನ ಹಾಕ್ಸಿಯ. ಇಲ್ಲ ಅಜ್ಜಿ, ನನ್ಗೆ ಎಲ್ಲಾನು ಎರಡೆರಡೇ ಬೇಕು. ಸರಿ ಆಯ್ತು, ನಿನಗೆ ಎಸ್ ಎಸ್ ಬೇಕು ನೋಡಿ, ಯಾವ್ಯಾವ ಬೇಕು ಅಕ್ಕಿ. ನಾವ್ ಹೇಳೋದು ಯಾವಾಗ ಕೇಳ್ತೀನಿ ನಿನ್ ಮಾತು. ನಿನ್ನ ಇಷ್ಟ ಬಂದಂಗೆ ಯಾವ್ಯಾವ ನೋಡಿ, ಯಾವ್ಯಾವ ಅಕ್ಕಿ ತಿಂತಿ ತಿನ್ನು.
ಆ ಹುಡುಗಿನ ಯಾಕೆ ಬೈತಿ ಬಿಡು, ಅದಕ್ಕೆ ಯಾವ ತಿನ್ನಂಗ ಅನ್ಸ್ತೈತಿ, ಎಷ್ಟೆಷ್ಟು ತಿನ್ನಂಗ ಅನ್ಸ್ತೈತಿ ತಿಂತೈತಿ. ಗೌರಿ, ಸೊಸೆ, ಊಟ ಎಲ್ಲರಿಗೂ ಹಾಕೊಟ್ಟು ಬಿಡಮ್ಮ. ಎಲ್ಲಾನು ಒಂದೊಂದ ಹಾಕೊಟ್ಟು ಬಿಡು. ಅವು ಎಷ್ಟೊಂದ್ ಅದಾವ, ಎಲ್ಲವೂ ತಿನ್ನೋದ್ ಆಗೋದಿಲ್ಲ. ಒಂದೊಂದ ಹಾಕೊಟ್ಟು ಬಿಡಮ್ಮ.
ಹ್ಞೂ, ಸರಿ ರೀ ಮಾವ.
ಹ್ಞೂ ಸರಿ ಆಯ್ತು, ಎಲ್ಲಾನು ಬಡಿಸ್ಯಾಳಲ್ಲ ಗೌರಿ. ಊಟ ಮಾಡ್ರಿ ಎಲ್ಲರೂ, ಹೊಟ್ಟೆ ತುಂಬಾನು ಊಟ ಮಾಡ್ಬಿಡ್ರಿ. ಮತ್ತೆ ಉಂಡೆ ಪಂಡೆ ತಿಂದ್ರೆ ಹೊಟ್ಟೆ ಗಿಟ್ಟೆ ಕೆಡುತ್ತ ಅಂತಂದ್ ಏನ್ ಬಿಡಬೇಡ್ರಿ. ಅದೇನ್ ಹೊಟ್ಟೆ ಕೆಡಲ್ಲ, ಕೆಟ್ರ ಬೇಕಾರ ಒಂದೊಂದ್ ಗುಳಿಗೆ ಹಾಕೊಂಡ್ರ ಆಯ್ತು. ಎಲ್ರು ಹೊಟ್ಟೆ ತುಂಬಾನು ಊಟ ಮಾಡ್ರಿ.
ನಮ್ಗೆಲ್ಲ ಹಾಗೆಲ್ಲ ಹೊಟ್ಟೆ ಕೆಡಲ್ಲ ಮಯಮ್ಮ, ನಿನಗೆ ನೋಡು, ನೀನ ನೋಡ್ಕೊಂಡ್ ತಿನ್ನು ಸ್ವಲ್ಪ. ಮತ್ತೆ ಬಾತ್ರೂಮ್ನು ಮನೆ ಹತ್ರ ಎಲ್ಲ ಆ ಕಡೆ ಹೊರಗಡೆನೆ ಹೋಗ್ಬೇಕು, ಸ್ವಲ್ಪ ನೀನೇ ನೋಡ್ಕೊಂಡ್ ತಿನ್ನು.
ಇವಾಗ ಮಾತಾಡೋದೆಲ್ಲ ತಗರಿ, ನಾಳೆ ಗೊತ್ತಾಗುತ್ತೆ ನಾಳೆ ಯಾರ್ಯಾರ ಹೊಟ್ಟೆ ಹೆಂಗಿರುತ್ತ ಅಂತಂದು. ಇವಾಗೆಲ್ಲ ಅದ್ ಯಾಕ, ನಾಳೆ ನೋಡ್ಕೊನಮ್ರಿ. ಈಗಂದ ನೀವೆಂದ ಊಟ ಮಾಡ್ರಿ.
ಸರಿ ಆಯ್ತು ಬಿಡಿ.
ಸರಿ ಗೌರಿ, ಎಲ್ರು ಊಟ ಆದ್ಮೇಲೆ ಎಲ್ಲಾನು ಎರಡೆರಡು ಹಾಕಿಟ್ರ ಒಂದ್ರಾಗ ಆ ಸರೋಜ ಕೊಟ್ಟು ಬರ್ತ. ಆಕೆ ಹಬ್ಬ ಮಾಡಿಲ್ಲ, ಇನ್ನೊಂದೆರಡು ದಿನ ಬಿಟ್ಟು ಮಗಳು ಬರ್ತಾಳಂತ, ಅವಾಗ ಮಾಡ್ತಾಳಂತ. ಇವಾಗ ಏನು ಮಾಡಿಲ್ಲ ಆಕಿ. ಒಂದ್ ಎಲ್ಲಾನು ಒಂದ್ ದಿವ್ಸ ಹಾಕೊಡವ, ಕೊಟ್ಟು ಬರ್ತೀನಿ. ಹಾ ಸರಿ ರೀ ಅತ್ತೆರ, ಹಾಕೊಡ್ತೀನಿ ತಗೋರಿ. ಆಯ್ತು ಫ್ರೆಂಡ್ಸ್, ಎಲ್ರು ಊಟ ಮಾಡೋಣ ಬರ್ರಿ, ಹಬ್ಬದ ಊಟ. ನಮ್ ಕಡೆ ಪಂಚಮಿಗೆಲ್ಲ ಈ ತರನೇ ವಿಧ ವಿಧವಾದ ಅಡಿಗೆ ಮಾಡ್ತೀವಿ ನೋಡ್ರಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.